ಹರಿದ ರಕ್ತದ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಹರಿದ ರಕ್ತದ ಚರಿತ್ರೆ, ಇದು ತ್ಯಾಗಿಗಳ ಮಹಾನ್ ಚರಿತ್ರೆ, ಧ್ವನಿ ಎತ್ತಿ ಮೂಕರಾದವರ ಚರಿತ್ರೆ ಇದು. ಹೇಳಲು ನಾಚಿಕೆಯಾಗುತ್ತದೆ ಇಲ್ಲಿಯವರೆಗೂ ಇಂಥವರ ಬಗ್ಗೆ ತಿಳಿದುಕೊಳ್ಳದಿರುವುದಕ್ಕೆ. ಮನಸ್ಸು ಲಜ್ಜೆಯಿಂದ ಮೃದುವಾಗಿ ಆಕ್ರೋಶದಿಂದ ಭುಗಿಲೇಳುತ್ತದೆ. ಹೌದು ಮಿತ್ರರೇ, ಚರಿತ್ರೆಯ ಪುಟಗಳನ್ನು ತಿರುಚುತ್ತಾ ಹೋದಂತೆಲ್ಲ ಮೈ ರೋಮಾಂಚನಗೊಳ್ಳುತ್ತದೆ. ಕೆಲವು ಕ್ಷಣಗಳಲ್ಲಿ ಕಂಬನಿಯು ತಿಳಿಯದಂತೆ ಜಾರುತ್ತಿರುತ್ತದೆ. ಯಾಕೋ ಗೊತ್ತಿಲ್ಲ, ಇವರುಗಳ ತ್ಯಾಗದ ಧ್ವನಿ ನಮಗೆ ಮತ್ತು ನಿಮಗೆ ಕೇಳಿಸಲೇ ಇಲ್ಲ. ಯಾಕೆ? ಆ ತ್ಯಾಗವು ವ್ಯರ್ಥವೇ ಅಥವಾ ಮೇರು ಧ್ವನಿಗಳ ಹಿಂದೆ ಈ ಧ್ವನಿಗಳು ಮರೆಯಾದವೆ? ಅದು ಏನೇ ಇರಲಿ, ಇದು ಅನ್ಯಾಯವೇ? ಅನ್ಯಾಯವೇ ಅಲ್ಲವೇ? ತಾಯಿ ಭಾರತಾಂಬೆಯನ್ನು ಬ್ರಿಟಿಷರ ದಾಸತ್ವದಿಂದ ಪಾರು ಮಾಡಲು ಅನೇಕರು, ಅದರಲ್ಲಿ ಸ್ತ್ರೀಯರು ಕೂಡ ವೀರ ಸಿಂಹಣಿಗಳಂತೆ ಗರ್ಜಿಸಿ ನಿಸ್ವಾರ್ಥ ಸೇವೆಗೈದಿದ್ದಾರೆ. ನಿಸ್ವಾರ್ಥ ಸೇವೆಗೈದಿದ್ದಾರೆ. ಅದು ಕೂಡ ಹೆಣ್ಣು ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಎಂದು ಸೀಮಿತಗೊಳಿಸಿದ ದಿನಗಳಲ್ಲಿ. ಇಂಥ ಅಂಧ ಸಂಸ್ಕೃತಿಯಿಂದ ಹೊರಬಂದು ತಾಯಿ ಭಾರತಾಂಬೆಯನ್ನು ಬ್ರಿಟಿಷರ ದಾಸತ್ವದಿಂದ ಪಾರು ಮಾಡಲು ಹೋರಾಡಿದ ಸ್ತ್ರೀ ಕ್ರಾಂತಿಕಾರಿಗಳಲ್ಲಿ ಇವರು ಕೂಡ ಒಬ್ಬರು. ಇವರು ಕೂಡ ಒಬ್ಬರು. ಅವರೇ ತಾರಾರಾಣಿ ಶ್ರೀ ವಾತ್ಸವ್. ಇವರ ತ್ಯಾಗದ ಬಲಿದಾನವನ್ನು ನಾವುಗಳ್ಯಾರೂ ಮರೆಯಬಾರದು. ಮರೆತರೆ ಬದುಕಿದ್ದು ಸತ್ತಂತೆ. ಯಾಕೆ ಈ ಮಾತು ಎಂದರೆ, ಈ ತಾಯಿ ಹೋರಾಟದಲ್ಲಿ ತನ್ನ ಗಂಡನಿಗೆ ಗುಂಡೇಟು ಬಿದ್ದಿದ್ದರೂ ಕೂಡ ಅದನ್ನು ಲೆಕ್ಕಿಸದೆ ಅವಳ ಧ್ಯೇಯ ಒಂದೇ ಆಗಿತ್ತು. ಅವಳ ಧ್ಯೇಯ ಒಂದೇ ಆಗಿತ್ತು, ಅದು ಸ್ವಾತಂತ್ರ್ಯ. ಅದು ಸ್ವಾತಂತ್ರ್ಯ. ಎಷ್ಟು ವಿಚಿತ್ರವೆಂದರೆ, ಆಗ ತಾನೇ ಮದುವೆಯಾದ ಪತಿ ಗುಂಡೇಟಿನಿಂದ ಒಂದು ಕಡೆ ಬಿದ್ದಿದ್ದರೆ, ಮತ್ತೊಂದು ಕಡೆ ಅವಳ ಸ್ವಾತಂತ್ರ್ಯದ ಧ್ಯೇಯ. ತನಗೆ ವಹಿಸಿದ ಕೆಲಸ ಪೂರ್ಣಗೊಳಿಸಿದ ನಂತರ ಗಂಡನ ಬಳಿಗೆ ಬಂದಾಗ ವಂದೇ ಮಾತರಂ ಎಂದು ಧೈರ್ಯ ತುಂಬುತ್ತಿದ್ದ ಧ್ವನಿ ಸ್ತಬ್ಧವಾಗಿತ್ತು. ಬನ್ನಿ ಮಿತ್ರರೇ, ಈ ಮಹಾನ್ ಹೋರಾಟಗಾರ್ತಿಯ ದಿವ್ಯ ಚರಿತ್ರೆ ನೋಡೋಣ. ತಾರಾರಾಣಿ ಶ್ರೀ ವಾತ್ಸವ್. ತಾರಾರಾಣಿ ಶ್ರೀ ವಾತ್ಸವ್ ಇವರು ಬಿಹಾರ್ ರಾಜ್ಯದ ಸರನ್ ಜಿಲ್ಲೆಯ ವಿನಮ್ರ ಕುಟುಂಬದಲ್ಲಿ ಜನಿಸಿದರು. ಇವರು ಚಿಕ್ಕ ವಯಸ್ಸಿನಿಂದಲೂ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಒಲವು ಹೊಂದಿದ್ದರು. ಇವರು ಮುಂದೆ ತಮ್ಮ 13ನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಫುಲೇಂದು ಬಾಬುರವರನ್ನು ಮದುವೆಯಾಗುತ್ತಾರೆ. ಆಶ್ಚರ್ಯವೇನೆಂದರೆ ಇವರ ಮದುವೆಯು ತಾರಾರಾಣಿ ಶ್ರೀವಾತ್ಸವರವರ ದೇಶಭಕ್ತಿಯ ಭಾವನೆಗಳನ್ನು ತಡೆಯಲಿಲ್ಲ. ಮುಂದೆ ಇವರ ಪತಿ ಮಹಾತ್ಮ ಗಾಂಧೀಜಿಯವರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ಆಗ ತಾರಾರಾಣಿಯ ದೇಶಭಕ್ತಿಯ ಉತ್ಸಾಹವು ಮದುವೆಯ ನಂತರ ಪ್ರತಿದಿನವೂ ಹೆಚ್ಚಾಗುತ್ತಿರುತ್ತದೆ ಮತ್ತು ಅವಳು ತನ್ನ ನಿವಾಸಿಯಾಗಿದ್ದ ಸಾಂಪ್ರದಾಯಿಕ ಸಮಾಜದ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಹಾಗಂತ ಎಲ್ಲ ಅಲ್ಲ, ಕೆಲವೊಂದಿಷ್ಟು ಕಟ್ಟುಪಾಡುಗಳಿಂದ ಹೊರಬರುತ್ತಾರೆ. ಮುಂದುವರೆದು ಇವರು ಮಹಿಳೆಯರು ಮನೆಯಿಂದ ಹೊರಗೆ ಕಾಲಿಡದ ಸಮಯದಲ್ಲಿ ಗಾಂಧೀಜಿಯವರ ಸ್ವಾತಂತ್ರ್ಯದ ಹೋರಾಟದ ಬಗ್ಗೆ ಶಿಕ್ಷಣ ನೀಡಲು ತಮ್ಮ ಸಮಾನ ಮನಸ್ಕ ಮಹಿಳೆಯರನ್ನು ಒಟ್ಟುಗೂಡಿಸುತ್ತಾರೆ. ಅವರು ತಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಸಂಚರಿಸಿ ಮಹಿಳೆಯರಿಗೆ ಸ್ವಾತಂತ್ರ್ಯದ ಉತ್ಸಾಹ ತುಂಬುತ್ತಾರೆ ಮತ್ತು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ಅವರನ್ನು, ಅಂದರೆ ಮಹಿಳೆಯರನ್ನು ಪ್ರೇರೇಪಿಸುತ್ತಾರೆ. ಹೀಗೆ ತಾರಾರಾಣಿಯವರು ಗ್ರಾಮೀಣ ಹಿನ್ನೆಲೆಗೆ ಸೇರಿದ ಮಹಿಳೆಯರಿಗೆ ಪ್ರೇರಣೆಯಾಗಿ ಹೊರಹೊಮ್ಮುತ್ತಾರೆ ಮತ್ತು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಲು ಮಹಿಳೆಯರನ್ನು ಪ್ರೇರೇಪಿಸುತ್ತಾರೆ.
ತಾರಾರಾಣಿರವರ ಆದರ್ಶಪ್ರಾಯ ಧ್ಯೇಯ ಮತ್ತು ಸಮರ್ಪಿತ ದೇಶ ಪ್ರೇಮವನ್ನು ಒಂದು ಘಟನೆಯು ಎತ್ತಿ ತೋರಿಸುತ್ತದೆ. ಇದು ಸಾಮಾನ್ಯ ಮಹಿಳೆಯಿಂದ ಸ್ವಾತಂತ್ರ್ಯ ಹೋರಾಟಗಾರನಿಗೆ ಅರ್ಹವಾದ ಗೌರವವನ್ನು ನೀಡಿದ್ದು. ಹೌದು ಮಿತ್ರರೇ, ಅಂದು ಆಗಸ್ಟ್ 12, 1942ರಂದು ಮಹಾತ್ಮ ಗಾಂಧೀಜಿಯವರು ಸಿವಾನ್ನ ಪೊಲೀಸ್ ಠಾಣೆಯ ಛಾವಣಿಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಲು ತಾರಾರಾಣಿಯವರ ಪತಿಯಾದ ಪುಲೇಂದು ಬಾಬುರವರೊಂದಿಗೆ ಪುರುಷರು ಮತ್ತು ಮಹಿಳೆಯರ ಬೃಹತ್ ಗುಂಪನ್ನು ಒಟ್ಟುಗೂಡಿಸುತ್ತಾರೆ. ಮತ್ತು ವಿಚಿತ್ರವೇನೆಂದರೆ ಈ ಗುಂಪಿನಲ್ಲಿ ತಾರಾರಾಣಿ ಶ್ರೀ ವಾತ್ಸವ್ರವರು ತಮ್ಮ ಪತಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದರು. ನೋಡಿ ಮಿತ್ರರೇ, ಹೇಳುತ್ತಿದ್ದರೆ ಮೈ ರೋಮಾಂಚನಗೊಳ್ಳುತ್ತದೆ. ಮದುವೆಯಾದ ಸ್ವಲ್ಪ ಸಮಯದ ನಂತರ ದಂಪತಿಗಳಿಬ್ಬರು ಬ್ರಿಟಿಷ್ ಆಡಳಿತದ ವಿರುದ್ಧದ ಗುಂಪಿನ ಮುಂದೆ ಬಂಡೆಗಳಂತೆ ನಿಂತು ತಮ್ಮ ಮಾತೃಭೂಮಿಯ ಮೇಲಿನ ಪ್ರೀತಿಯಿಂದ ಮುನ್ನಡೆಯುತ್ತಾರೆ. ಪೊಲೀಸ್ ಠಾಣೆಯ ಮೇಲ್ಛಾವಣಿಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುವ ಮೂಲಕ ಬ್ರಿಟಿಷರ ವಿರುದ್ಧ ಏಕೀಕೃತ ಭಾರತದ ಶಕ್ತಿಯನ್ನು ಪ್ರತಿಪಾದಿಸುವುದು ಅವರ ಉದ್ದೇಶವಾಗಿರುತ್ತದೆ. ಮುಂದುವರೆದು ಬ್ರಿಟಿಷ್ ರಾಜ್ ವಿರುದ್ಧ ಘೋಷಣೆಗಳನ್ನು ಮೊಳಗಿಸುತ್ತಾ ಅವರು, ಅಂದರೆ ತಾರಾರಾಣಿರವರು ಕೈಯಲ್ಲಿ ತ್ರಿವರ್ಣ ಧ್ವಜವನ್ನು ಹಿಡಿದುಕೊಂಡು ಸರನ್ ಪೊಲೀಸ್ ಠಾಣೆಯತ್ತ ಸಾಗುತ್ತಾರೆ ಮತ್ತು ಅವರ ಹಿಂದೆ ಇಬ್ಬರು ಪುರುಷರು ಮತ್ತು ಮಹಿಳೆಯರು ಇದ್ದರು. ಈ ಪ್ರತಿಭಟನೆಯನ್ನು ನಿಯಂತ್ರಿಸುವ ಸಲುವಾಗಿ ಪೊಲೀಸರು ಪ್ರತಿಭಟನೆಯಲ್ಲಿ ನಿರತರಾದ ಗುಂಪಿನ ಮೇಲೆ ಲಾಠಿ ಚಾರ್ಜ್ ಮಾಡುತ್ತಾರೆ. ಹಾಗೆ ಲಾಠಿ ಚಾರ್ಜ್ ಮಾಡುತ್ತಿರುವಾಗ ಬ್ರಿಟಿಷ್ ಆಡಳಿತದ ಕ್ರೂರತೆಯ ಅಡಿಯಲ್ಲಿ ಆಂದೋಲನವು ಮತ್ತಷ್ಟು ವೇಗವನ್ನು ಪಡೆದುಕೊಳ್ಳುತ್ತದೆ. ಹೀಗಿರುವಾಗ ಪ್ರತಿಭಟನಾಕಾರರನ್ನು ನಿಯಂತ್ರಿಸಲು ಸಾಧ್ಯವಾಗದಿದ್ದಾಗ ಪೊಲೀಸರು ಪ್ರತಿಭಟನಾಕಾರರ ಮೇಲೆ ಗುಂಡು ಹಾರಿಸುತ್ತಾರೆ. ಮುಂದುವರೆದು ತಾರಾರಾಣಿ ಶ್ರೀ ವಾತ್ಸವ್ ಮತ್ತು ಇವರ ಪತಿ ಪುಲೆಂದು ಬಾಬುರವರ ಬ್ರಿಟಿಷರ ವಿರುದ್ಧದ ಪ್ರತಿಭಟನೆಯು ಹೆಚ್ಚಾಗುತ್ತಲೇ ಇದ್ದಾಗ ಈ ಪ್ರತಿಭಟನೆಯನ್ನು ನಿಯಂತ್ರಿಸುವ ಸಲುವಾಗಿ ಪೊಲೀಸರು ಪ್ರತಿಭಟನೆ ನಿರತ ಗುಂಪಿನ ಮೇಲೆ ಲಾಠಿ ಚಾರ್ಜ್ ಮಾಡುತ್ತಾರೆ. ಆದರೆ ಬ್ರಿಟಿಷ್ ಆಡಳಿತದ ಕ್ರೂರತೆಯ ಅಡಿಯಲ್ಲಿ ಆಂದೋಲನವು ಮತ್ತಷ್ಟು ವೇಗವನ್ನು ಪಡೆದುಕೊಳ್ಳುತ್ತದೆ ಮತ್ತು ಪ್ರತಿಭಟನಾಕಾರರನ್ನು ನಿಯಂತ್ರಿಸಲು ಸಾಧ್ಯವಾಗದಿದ್ದಾಗ ಪೊಲೀಸರು ಅವರ ಮೇಲೆ ಗುಂಡು ಹಾರಿಸುತ್ತಾರೆ. ಈ ಗುಂಡೇಟಿನ ದಾಳಿಯಲ್ಲಿ ತಾರಾರಾಣಿಯವರ ಪತಿ ಪುಲೇಂದು ಬಾಬುರವರು ಪೊಲೀಸರ ಗುಂಡೇಟಿಗೆ ಬಲಿಯಾಗುತ್ತಾರೆ. ಆದರೆ ತಾರಾರಾಣಿ ಶ್ರೀ ವಾತ್ಸವ್ರವರು ಧೈರ್ಯಗೆಡುವುದಿಲ್ಲ. ಅವಳು ಯೋಚನೆಗೂ ಮಿಗಿಲಾದ ಕೆಲಸವನ್ನು ಮಾಡುತ್ತಾಳೆ. ತನ್ನ ಗಂಡನ ಗಾಯಕ್ಕೆ ಬ್ಯಾಂಡೇಜ್ ಮಾಡುವುದರೊಂದಿಗೆ ತನ್ನ ಕೈಯಲ್ಲಿದ್ದ ರಾಷ್ಟ್ರಧ್ವಜದೊಂದಿಗೆ ಪೊಲೀಸ್ ಠಾಣೆಯ ಕಡೆಗೆ ಮೆರವಣಿಗೆಯನ್ನು ಮುಂದುವರಿಸುತ್ತಾಳೆ. ವಿಚಿತ್ರವೇನೆಂದರೆ ಸ್ವಾತಂತ್ರ್ಯ ಸಂಗ್ರಾಮದೆಡೆಗಿನ ಆಕೆಯ ಸಮರ್ಪಣಾ ಭಾವನೆ ಎಷ್ಟಿತ್ತೆಂದರೆ ಆಕೆ ತನ್ನ ದೇಶದ ಸ್ವಾತಂತ್ರ್ಯವನ್ನು ತನ್ನ ಜೀವನದ ಏಕೈಕ ಉದ್ದೇಶವನ್ನಾಗಿ ಮಾಡಿಕೊಂಡಿದ್ದಳು. ಆಕೆ ತನಗೆ ವಹಿಸಿದ ಕಾರ್ಯವನ್ನು ಸಫಲಗೊಳಿಸಿ ಹಿಂದಿರುಗುವಷ್ಟರಲ್ಲಿ ಆಕೆಯ ಪತಿ ಪೊಲೀಸರ ಗುಂಡಿಗೆ ಬಲಿಯಾಗಿ ಪ್ರಾಣ ಬಿಟ್ಟಿದ್ದರು. ಆಕೆಯ ಪತಿ ಪೊಲೀಸರ ಗುಂಡಿಗೆ ಬಲಿಯಾಗಿ ಪ್ರಾಣ ಬಿಟ್ಟಿದ್ದರು. ಚಿಕ್ಕ ವಯಸ್ಸಿನ ನವವಿವಾಹಿತ ಮಹಿಳೆಯರು ತಮ್ಮ ಸಂಪ್ರದಾಯವಾದಿ ಸಮಾಜಕ್ಕೆ ಸೇರಿದವರು ವೈವಾಹಿಕ ನಿಯಮಗಳಿಗೆ ಬದ್ಧರಾಗಿರಬೇಕು ಮತ್ತು ಪತಿಯನ್ನು ರಕ್ಷಿಸಲು ಸಾಯಬೇಕು. ಇದರ ಬದಲಾಗಿ ದೇಶ ಪ್ರೇಮದ ಚೈತನ್ಯವು ಅವಳ ರಕ್ತನಾಳಗಳಲ್ಲಿ, ಅಂದರೆ ತಾರಾರಾಣಿ ವಾತ್ಸವ್ರವರ ರಕ್ತನಾಳಗಳಲ್ಲಿ ಎಷ್ಟು ಹರಿಯಿತು ಎಂದರೆ ಅವಳು ತನ್ನ ವೈವಾಹಿಕ ಸಂಬಂಧಕ್ಕಿಂತ ತನ್ನ ದೇಶದ ಸ್ವಾತಂತ್ರ್ಯವನ್ನು ಆರಿಸಿಕೊಂಡಳು. ಅಷ್ಟು ದುಃಖದಲ್ಲಿ ಕೂಡ ಬದಲಾಗಿ ದೇಶಪ್ರೇಮದ ಚೈತನ್ಯವು ಅವಳ ರಕ್ತನಾಳಗಳಲ್ಲಿ ಎಷ್ಟು ಹರಿಯಿತು ಎಂದರೆ ಅವಳು ತನ್ನ ವೈವಾಹಿಕ ಸಂಬಂಧಕ್ಕಿಂತ ತನ್ನ ದೇಶದ ಸ್ವಾತಂತ್ರ್ಯವನ್ನು ಆರಿಸಿಕೊಂಡಳು. ಇಷ್ಟೆಲ್ಲ ಆದರೂ ತಾರಾರಾಣಿಯವರು ತನ್ನ ಸಂಯಮವನ್ನು ಕಾಪಾಡಿಕೊಳ್ಳುತ್ತಾರೆ. ಸ್ವಲ್ಪ ಸಮಯದವರೆಗೆ ಶಾಂತವಾಗಿರುತ್ತಾರೆ. ಮುಂದೆ ಒಂದು ದಿನ ಆಗಸ್ಟ್ 15, 1942ರಲ್ಲಿ ಬಿಹಾರ್ ರಾಜ್ಯದ ಚಾಪ್ರಾದಲ್ಲಿ ಆಕೆಯ ಗಂಡನ ಗೌರವಾರ್ಥವಾಗಿ ಪ್ರಾರ್ಥನಾ ಸಭೆಯನ್ನು ಆಯೋಜಿಸಲಾಗುತ್ತದೆ. ತನ್ನ ಪತಿ ರಾಷ್ಟ್ರದ ದೊಡ್ಡ ಉದ್ದೇಶಕ್ಕಾಗಿ ತನ್ನ ಜೀವನವನ್ನು ತ್ಯಾಗ ಮಾಡಿದ್ದಾನೆ ಎಂದು ಅವಳು ಅರ್ಥ ಮಾಡಿಕೊಂಡು ಆಕೆಯ ದೇಶಪ್ರೇಮವನ್ನು ತನ್ನ ಪತಿಯೊಂದಿಗೆ ಸಾಯಲು ಬಿಡಲಿಲ್ಲ. ಆಕೆಯ ಕಾಲದಲ್ಲಿ ಅನೇಕ ಮಹಿಳೆಯರು ತಾರಾರಾಣಿರವರ ಮುಂದಿನ ಕಾರ್ಯಗಳಲ್ಲಿ ನಿರೀಕ್ಷೆಯನ್ನಿಟ್ಟಿದ್ದರು. ಈ ಕಾರಣಕ್ಕಾಗಿ ತಾರಾರಾಣಿಯವರ ಸ್ವಾತಂತ್ರ್ಯದ ಸಂಕಲ್ಪ ಮತ್ತಷ್ಟು ಬಲಗೊಳ್ಳುತ್ತದೆ. ಕಟ್ಟುನಿಟ್ಟಿನ ಸಮಾಜದ ಸಂಪ್ರದಾಯಗಳು ಮತ್ತು ಸಂಪ್ರದಾಯಗಳ ಸಂಕೋಲೆಯಲ್ಲಿ ಅವಳು ಬಂಧಿತಳಾಗಿ ಉಳಿಯುವುದಿಲ್ಲ. ಆಕೆಗೆ ವಿಧವೆಯ ಜೀವನದ ಕಷ್ಟಗಳು ತಿಳಿದಿದ್ದರೂ ಕೂಡ ಇಷ್ಟೆಲ್ಲ ಕಟ್ಟುಪಾಡುಗಳೊಂದಿಗೆ ತಮ್ಮ ನೋವುಗಳನ್ನು ಎದುರಿಸಿದರಾದರೂ ತಾರಾರಾಣಿಯವರು ಆಗಸ್ಟ್ 15, 1947ರಂದು ಭಾರತ ಸ್ವಾತಂತ್ರ್ಯ ಪಡೆಯುವವರೆಗೂ ದಿಟ್ಟತನದಿಂದ ಎಲ್ಲ ಅಡೆತಡೆಗಳ ನಡುವೆಯೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಮುಂದುವರಿಯುತ್ತಾರೆ. ಮುಂದುವರೆದು ಮಹಿಳೆಯರಿಗೆ ಮೂಲಭೂತ ಹಕ್ಕುಗಳನ್ನು ನಿರಾಕರಿಸಿದಾಗ ಅದರ ವಿರುದ್ಧ ಹೋರಾಡುತ್ತಾರೆ. ಹೋರಾಡುವುದರೊಂದಿಗೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೇರಲು ಸ್ಫೂರ್ತಿ ಮತ್ತು ಪ್ರೇರೇಪಣೆ ನೀಡುತ್ತಲೇ ತಮ್ಮ ಸ್ವಾತಂತ್ರ್ಯದ ನಿಲುವಿನ ಹೆಜ್ಜೆಗಳನ್ನು ಬಲವಾಗಿ ಇಡುತ್ತಾ ಈ ಪುಣ್ಯ ಭೂಮಿಯ ಮೇಲೆ ಸ್ವಾತಂತ್ರ್ಯವೆಂಬ ಬಲವಾದ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಾರೆ. ಈ ಪುಣ್ಯ ಭೂಮಿಯ ಮೇಲೆ ಸ್ವಾತಂತ್ರ್ಯವೆಂಬ ಬಲವಾದ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಾರೆ. ಇಂಥ ದಿಟ್ಟಗಿತ್ತೆ, ಇಂಥ ದಿಟ್ಟ ಹೋರಾಟಗಾರ್ತಿ ಶಾಂತಿಯೊಂದಿಗೆ ಕ್ರಾಂತಿಯಲ್ಲಿ ಮಗ್ನಳಾಗಿ ಗುಂಡಿಗೆ ಎದೆ ಕೊಟ್ಟು ಹೋರಾಡುತ್ತಲೇ ನಿಸ್ವಾರ್ಥ ಸೇವೆಗೈದು ಪ್ರಾಣಗೈದ ಈಕೆ ಯಾವ ಕ್ರಾಂತಿಕಾರಿಗಿಂತಲೂ ಕಮ್ಮಿ ಇಲ್ಲ. ಹೇಳಿ, ಯಾವ ಕ್ರಾಂತಿಕಾರಿಗಿಂತಲೂ ಕಮ್ಮಿ ಇಲ್ಲ. ಇಷ್ಟೆಲ್ಲ ನೋಡಿದಾಗ ಮನವೇಗೆ ಸುಮ್ಮನಾದೀತು. ಅವಳು ಕ್ರಾಂತಿಕಾರಳೆ, ಕ್ರಾಂತಿಯ ಜ್ಯೋತಿಯವಳು ತಾರಾರಾಣಿ ಶ್ರೀವಾತ್ಸವ್. ಎಷ್ಟು ವಿಚಿತ್ರ ನೋಡಿ ನನ್ನ ಮಿತ್ರ ಬಾಂಧವರೇ, ಆಟವಾಡಿಕೊಂಡು ಇರುವ ವಯಸ್ಸಿನ ಮನದಲ್ಲಿ ತಾಯಿ ಭಾರತಾಂಬೆಯನ್ನು ಸಾಕ್ಷಾತ್ಕಾರಗೊಳಿಸಿಕೊಂಡು ತಾಯಿಯ ಭಕ್ತಿಯಲ್ಲೇ ಮುಂದುವರೆದು ತಮ್ಮ ಹೋರಾಟದ ಬದುಕಿನಲ್ಲಿ ಹೆಗಲಿಗೆ ಹೆಗಲು ನೀಡುವ ಪತಿಯನ್ನು ಕಳೆದುಕೊಂಡರೂ ಸಹ ಎಲ್ಲ ನೋವುಗಳನ್ನು ಮನದಲ್ಲಿ ಅದುಮಿಕಿಟ್ಟುಕೊಂಡು ತಾಯಿಯ ಸ್ವಾತಂತ್ರ್ಯಕ್ಕಾಗಿ ತಾಯಿ ಹೋರಾಡಿದಳು. ತಾಯಿಯ ಸ್ವಾತಂತ್ರ್ಯಕ್ಕಾಗಿ ತಾಯಿ ಹೋರಾಡಿದಳು ಎಂದರೆ ತಪ್ಪಾಗದು ಮಿತ್ರರೇ. ಮುಂದುವರಿಯುವುದು ಕ್ರಾಂತಿ ಧ್ವನಿಯ ಕ್ರಾಂತಿಯ ಚರಿತ್ರೆ. ಇಂಥ ಮಹಾನ್ ಹೋರಾಟಗಾರ ಹೋರಾಟಗಾರ್ತಿಯರ ಮರೆಮಾಚಿದ ದಿವ್ಯ ಚರಿತ್ರೆಗಾಗಿ ಕಾಯ್ತಾ ಇರಿ ಮತ್ತು ಪ್ರೋತ್ಸಾಹ ನೀಡುವುದರೊಂದಿಗೆ ಈ ನಿಮ್ಮ ಕ್ರಾಂತಿ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇದರ ಹಿಂದೆ ಇರುವ ಉದ್ದೇಶ ಇಷ್ಟೇ, ಸತ್ಯತೆಯನ್ನು ಹೊರತರುವುದಾಗಿದೆ. ವಂದೇ ಮಾತರಂ.